ಟ್ರಾಫಿಕ್ನಲ್ಲಿ ಅಕಸ್ಮಾತಾಗಿ ಅಮೋಘ್ನ ಭಾನು ಜೊತೆ ನೋಡಿದ ಪ್ರೀತಮ್ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದು. ಪ್ರೀತಮ್ ಕುತೂಹಲದಿಂದ ಆ ಹುಡುಗಿ ಯಾರು ಅಂತ ನೋಡ್ದ. ಅಮೋಘನ್ ಪಕ್ಕ ಕೂತಿರೋದು ಭಾನು ಅಂತ ಗೊತ್ತಾದಾಗ ಶಾಕ್ ಆಯ್ತು ಅವನಿಗೆ. ಹಾಗೆ ಅಮೋಘ್ ಬಗ್ಗೆ ಜೆಲಸ್ ಕೂಡ ಆಯ್ತು. ಭಾನು ಅಂತ ಬ್ಯೂಟಿ ಅಮೋಘ್ ಜೊತೆ ಇರೋದನ್ನ ಸಹಿಸ್ಕೊಳ್ಳೋದಕ್ಕಾಗಲಿಲ್ಲ ಅವನಿಂದ. ಈ ಕಡೆ ಅಮೋಘ್ ಪ್ರೀತಮ್ ಜೊತೆ ಮಾತಾಡಿದ್ ನೋಡಿ ಭಾನು ಇಂಪ್ರೆಸ್ ಆಗಿದ್ಲು. ಅವಳನ್ನು ಡ್ರಾಪ್ ಮಾಡಾದ್ಮೇಲೆ ಅಮೋಘ್ ಸೀದಾ ಆಫೀಸಿಗೆ ಹೋದ. ಸೀಟ್ ಮೇಲೆ ಆರಾಮಾಗಿ ಕೂತು ಕಣ್ಣು ಮುಚ್ಕೊಂಡು ಅವತ್ತೇನೇನಾಯಿತು ಅನ್ನೋದನ್ನ ರೀಕಾಲ್ ಮಾಡ್ಕೊಂಡ. ಆಗಲೇ ಅವನ ಕ್ಯಾಬಿನ್ ಡೋರ್ ನಾಕ್ ಆಯಿತು. ಎಸ್ ಕಮೆನ್ ಅಂತ ಅಧಿಕಾರದಿಂದ ಹೇಳಿದವನು ತನ್ನ ಪೊಸಿಷನ್ಗೆ ತಕ್ಕ ಹಾಗೆ ಎಕ್ಸ್ಪ್ರೆಷನ್ನ ಚೇಂಜ್ ಮಾಡ್ಕೊಂಡಿದ್ದ. ಭಾವನಾ ಒಳಗೆ ಬಂದ್ಲು. ಸರ್, ನಿಮಗೊಂದು ಪಾರ್ಸೆಲ್ ಬಂದಿದೆ ಅಂತ ಹೇಳ್ತಾ ಅವನು ಮುಂದಿರೋ ಟೇಬಲ್ ಮೇಲೆ ಒಂದು ಸಣ್ಣ ಬಾಕ್ಸ್ ಇಟ್ಲು. Thanks Bhavana, ನಾನು ಹೇಳಿದ ಕೆಲಸ ಎಲ್ಲ ಮುಗಿದ್ಮೇಲೆ ಫೈಲ್ಸ್ ತಂದು ನನ್ನ ಟೇಬಲ್ ಮೇಲಿಡು, ಯಾವುದಾದ್ರೂ ಮೀಟಿಂಗ್ ಇದೆ ರಿಮೈಂಡ್ ಮಾಡು ಅಂದ. ಭಾವನಾ ಶ್ಯೂರ್ ಸರ್ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಅಮೋಘ್ ತನ್ನ ಕೈಲಿದ್ದ ಬಾಕ್ಸ್ ನೋಡ್ದ. ಅದರ ಮೇಲೆ ದೇಸಾಯಿ ಅಂತ ಬರೆದಿತ್ತು. ಅದರಲ್ಲಿ ಈ ಸಲ ಒಂದು ರೆಡ್ ಕಲರ್ ಟ್ಯಾಬ್ಲೆಟ್ ಇತ್ತು. ಮೊದಲಿನ ಹಾಗೆ ಇದು ಕೂಡ ಒಂದು ಪುಟ್ಟ ಹರಳಿನ ಸೈಜಲ್ಲಿತ್ತು. ಅಮೋಘ್ಗೆ ಇದನ್ನು ನೋಡಿದ್ದೆ ದೇಸಾಯಿ ಲಾಸ್ಟ್ ಟೈಮ್ ಕೊಟ್ಟಿದ್ದು ಮಾತ್ರ ನೆನಪಾಯ್ತು. ಅದನ್ನು ತಗೊಂಡಾಗ ಸಿಕ್ಕಾಪಟ್ಟೆ ತೊಂದರೆ ಆಗಿದ್ರು ಕೂಡ ಆಮೇಲೆ ಅಮೋಘನ್ ಫಿಸಿಕ್ ತುಂಬ ಚೇಂಜ್ ಆಗಿರೋದನ್ನ ನಾನು ಅಬ್ಸರ್ವ್ ಮಾಡಿದ್ದ. ಇತ್ತೀಚೆಗೆ ಅವನ ಎನರ್ಜಿ ಕೂಡ ಹೆಚ್ಚಾಗ್ತಿರೋ ಹಂಗೆ ಫೀಲ್ ಆಗ್ತಿತ್ತು. ಹಾಗಾಗಿ ಈಗ ಅಮೋಘ್ಗೆ ಈ ರೆಡ್ ಕಲರ್ ಟ್ಯಾಬ್ಲೆಟ್ ಯಾವ ಥರ ಉಪಯೋಗಕ್ಕೆ ಬರುತ್ತೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಹುತ್ಕೋತು. ಸೊ ಅವನು ಇಮಿಡಿಯೇಟಾಗಿ ದೇಸಾಯಿ ಕಾಲ್ ಮಾಡ್ದ. ದೇಸಾಯಿ, ನೀವು ಫ್ರೀ ಇದ್ದೀರಾ ಇವಾಗ, ಮಾತಾಡ್ಬೋದಾ? ಅಮೋಘ್ ವಾಸ್ ಆ್ಯಂಕ್ಷಿಯಸ್. ನಾನು ಫ್ರೀ ಇದ್ದೀನಿ ಅಮೋಘ್, ಹೇಳಿ ಏನು ಮಾತಾಡಬೇಕು ಅಂತ ಕೇಳ್ದ. ಅದಕ್ಕೆ ಅಮೋಘ್, ನನಗೀಗಷ್ಟೇ ನಿಮ್ಮ ಪಾರ್ಸಲ್ ಸಿಕ್ತು, ಈ ರೆಡ್ ಟ್ಯಾಬ್ಲೆಟ್ ಯಾವ ಥರ ಯೂಸ್ ಆಗುತ್ತೆ ಅಂತ ಕೇಳ್ದ. ಅದಕ್ಕೆ ದೇಸಾಯಿ, ಓಹ್ ಅದಾ, ನಾನು ನಿನಗೆ ಮೊದಲೇ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದೆ ಅಲ್ಲ, ಆ್ಯಕ್ಚುಲಿ ನನಗೆ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬರು ಹೆಡ್ ರಿಸರ್ಚರ್ ಪರಿಚಯ ಇದ್ದಾರೆ. ಅವ್ರ ಪ್ರಕಾರ ಹೊಸ ಟ್ಯಾಬ್ಲೆಟ್ನ ಮೆಡಿಕಲ್ ಪ್ರಾಪರ್ಟೀಸ್ ನಾವು ಲಾಸ್ಟ್ ಟೈಮ್ ತೊಗೊಂಡಿದ್ದ ಟ್ಯಾಬ್ಲೆಟ್ಗಿಂತ ಹೆಚ್ಚು ಪವರ್ಫುಲ್ ಇರುತ್ತಂತೆ. ಅಲ್ಲಿಗೆ ಈ ಟ್ಯಾಬ್ಲೆಟ್ ನಿನಗೆ ಹೆಲ್ಪ್ ಮಾಡಬೇಕು ಅಂತ ಹೀಗೆ ಏನೇನೋ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಟ್ಯಾಬ್ಲೆಟ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕಾಲ್ ಮಾಡಿದ ಅಮೋಘ್ಗೆ ಈಗ ತಲೆನೋವಿನ ಟ್ಯಾಬ್ಲೆಟ್ ಅವಶ್ಯಕತೆ ಇದೆ ಅಂತ ಅನ್ಸೋದಕ್ಕೆ ಶುರುವಾಯಿತು. ದೇಸಾಯಿ ಮಾತು ನಿಲ್ಸೋ ಲಕ್ಷಣ ಕಾಣದೇ ಇದ್ದಾಗ ಅಮೋಘ್ ತಾನಾಗೆ, oh shit, sorry Desai, actually ನಂಗೊಂದು ಇಂಪಾರ್ಟೆಂಟ್ ಕೆಲಸ ನೆನಪಾಯಿತು, ನಾನು ನಿಮ್ಗೆ ಇನ್ನೊಂದು ಸಲ ಕಾಲ್ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಥಡಾರ್ ಅಂತ ಕಾಲ್ ಕಟ್ ಮಾಡ್ದ. ಅವ್ನು ತನ್ನಷ್ಟಕ್ಕೆ ಇದನ್ನು ತಗೊಳ್ಳೋ ಬೇಡವೋ ಅಂತ ಕನ್ಫ್ಯೂಸ್ಡ್ ಆದ. ಆದರೆ ದೇಸಾಯಿ ಅಮೋಘನ್ ಬೆಸ್ಟ್ ಫ್ರೆಂಡ್ ಜೊತೆಗೆ ಅವನ ವೆಲ್ವಿಷರ್ ಕೂಡ ಆಗಿದ್ದ. ಅವನೇ ಹೇಳಿರ್ಬೇಕಾದ್ರೆ ಇದರಿಂದ ತನ್ನ ಜೀವಕ್ಕಂತೂ ಯಾವುದೇ ರೀತಿ ಡೇಂಜರ್ ಇರಲ್ಲ ಅಂತ ಅಮೋಘನ್ ಕನ್ಫರ್ಮ್ ಇತ್ತು. ಸೊ ಅಮೋಘ್ ಈ ಸಲನೂ ಟ್ಯಾಬ್ಲೆಟ್ ತೊಗೊಳ್ಳೋದೇ ಬೆಟರ್ ಅಂತ ಡಿಸೈಡ್ ಮಾಡಿ ಅದನ್ನು ನುಂಗಿ ನೀರು ಕುಡ್ದ. ಅಮೋಘ್ ಹಾಗೆ ಟ್ಯಾಬ್ಲೆಟ್ ತೊಗೊಂಡಿದ್ದ ಕೆಲವೇ ಸೆಕೆಂಡ್ಗಳಲ್ಲಿ ಅವನ ಬಾಡಿ ಬೆಂಕಿಲಿ ಸುಡ್ತಾ ಇರೋಂಗೆ ಬಿಸಿ ಆಯಿತು. ಅದ್ರ ಜೊತೆ ಇಡೀ ಬಾಡಿ ನೋವಾಗೋದಕ್ಕೆ ಶುರುವಾಯಿತು. ಅದನ್ನು ತಡೆಯೋದಕ್ಕಾಗದೆ ಅಮೋಘ್ ಟೇಬಲ್ ಮೇಲೆ ಬಿದ್ದ.
ಅದಾದಮೇಲೆ ಕೆಲವೇ ಸೆಕೆಂಡ್ಗಳಲ್ಲಿ ಅವನ ನೋವಿಂದ ಪ್ರಜ್ಞೆ ತಪ್ಪು. ಅವ್ನ ಟೇಬಲ್ಗೆ ಒರಗಿ ಮಲಗಿರೋ ಹಾಗೆ ಕಾಣಿಸ್ತಿದ್ರಿಂದ ಫೈಲ್ ಇಡೋದಕ್ಕೆ ಬಂದಿದ್ದ ಭಾವನ ಅವನಿಗೆ ಡಿಸ್ಟರ್ಬ್ ಮಾಡಲಿಲ್ಲ. ಅಮೋಘ್ಗೆ ಪ್ರಜ್ಞೆ ಬಂದಾಗ ಆಲ್ರೆಡಿ ಅರ್ಧ ಗಂಟೆ ಆಗ್ಬಿಟ್ಟಿತ್ತು. ಅವನು ಲಾಸ್ಟ್ ಟೈಮ್ ಥರನೇ ಈ ಸಲನೂ ಕೂಡ ಕೆಟ್ಟ ಸ್ಮೆಲ್ ಬರುತ್ತಾ ಅಂತ ಚೆಕ್ ಮಾಡ್ದ. ಆದರೆ ಈ ಸಲ ಅವನ ಬಾಡಿಲಿ ಯಾವುದೇ ಚೇಂಜಸ್ ಕಾಣಿಸ್ಲಿಲ್ಲ. ಅದೊಂದು ಟ್ಯಾಬ್ಲೆಟಿಂದ ಅವನ ಲೈಫ್ ಚೇಂಜ್ ಆಗುತ್ತೆ ಅಂತ ಆ ಕ್ಷಣಕ್ಕೆ ಅವನಿಗೆ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಅಮೋಘನ ಫೋನ್ ಒಂದೇ ಸಮನೆ ರಿಂಗ್ ಆಗೋದಕ್ಕೆ ಶುರುವಾಯಿತು. ಅವನು ಕಾಲ್ ರಿಸೀವ್ ಮಾಡಿ ಕಿವಿ ಹತ್ರ ತಂದು ಹೆಲೋ ಅಂದ. ಇನ್ನೊಂದು ಕಡೆಯಿಂದ ಒಂದು ಹುಡುಗಿ ವಾಯ್ಸ್ ಕೇಳಿಸ್ತು. Is this Amogh? ಅಮೋಘ್ಗೆ ಅದು ಯಾರು ಅಂತ ಗೊತ್ತಾಗದೇ ಇದ್ದರೂ ಆ ವಾಯ್ಸ್ನ ಎಲ್ಲೋ ಕೇಳಿದ್ದೀನಿ ಅಂತ ಅನ್ನಿಸ್ತು. ಅವ್ನು ಕನ್ಫ್ಯೂಸ್ಡ್ ಆಗಿ, ಎಸ್ this Amogh, ನೀವ್ಯಾರು ಅಂತ ಗೊತ್ತಾಗಲಿಲ್ಲ ಅಂದ. ಆಗ ಹುಡುಗಿ, ನಾನು ಅಮೋಘ್, ಮೇಘ ಮೇಘ ಯಜುರ್ವೇದಿ, ಅವತ್ತು ಚಕ್ರವರ್ತಿಯವರ ಪಾರ್ಟೀಲಿ ಮೀಟ್ ಮಾಡಿದ್ನಲ್ಲ, ನೆನಪಿದ್ಯಾ ಅಂತ ಕೇಳಿದ್ಲು. ಅಮೋಘ್ಗೆ ಈಗ ಕಾಲ್ ಮಾಡಿದ್ದು ಯಾರು ಅಂತ ಅರ್ಥ ಆಯಿತು. ಹಾಂ ಹಾಂ ನಂಗೆ ನೆನಪಿದೆ, ಹೇಳಿ ಏನಾಗಬೇಕಾಗಿತ್ತು ಅಂತ ಕೇಳಿದ್ದಕ್ಕೆ ಮೇಘ, ನಾನು ನಿಮ್ಮ ಹತ್ರ ತುಂಬ ದಿನದಿಂದ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅವತ್ತು ರುಕ್ಮಿಣಿ ದೇವಿಯವ್ರ ಬರ್ಡೇ ಪಾರ್ಟಿಗೆ ನಾನು ಬಂದಿದ್ದೆ. ಅವತ್ತು ನೀವೇನಾದರೂ ಅವ್ರಿಗೆ ಆ್ಯಂಟಿ ಕ್ರೌನ್ ಗಿಫ್ಟ್ ಮಾಡಿದ್ರಾ ಅಂತ ಕೇಳಿದ್ಲು. ಹಾಂ ಕೊಟ್ಟಿದ್ದೆ, ಈ ವಿಷಯ ನಿಮಗೆ ಗೊತ್ತಾಯಿತು ಅಂತ ಕೇಳಿದ್ದ. ಅಮೋಘ್ ಮೊದಲು ಲೀಲಾ ಮಾತು ಕೇಳಿ ಬೇರೆ ಗಿಫ್ಟ್ಸ್ ಜೊತೆ ತನ್ನ ಗಿಫ್ಟ್ನೂ ಇಟ್ಟಿದ್ರೂ ಕೂಡ ನಂತರ ಅದನ್ನು ವಾಪಸ್ ತೊಗೊಂಬಂದಿದ್ದ. ಅದೀಗಲೂ ನಿಮ್ಮ ಹತ್ರನೇ ಇದೆಯಾ ಅಂತ ಕೇಳಿದ್ಲು. ಅಮೋಘ್ ಅವಳ ಎಕ್ಸೈಟ್ಮೆಂಟ್ನ ಗಮನಿಸಿ, ಎಸ್, ನಿಮ್ಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳ್ದ. ಅಫ್ಕೋರ್ಸ್, ನಂಗೆ ಇದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಆ ಕ್ರೌನ್ ಬಗ್ಗೆ ಚಕ್ರವರ್ತಿ ಫ್ಯಾಮ್ಲಿಲಿ ಯಾರಿಗೂ ಐಡಿಯಾ ಇಲ್ಲದೇ ಇರ್ಬೋದು, ಆದರೆ ನೀವವತ್ತು ಎಲ್ಲ ಗಿಫ್ಟ್ಸ್ ಜೊತೆ ಇದನ್ನು ಇಟ್ಟು ಹೊರಗೆ ಹೋದಾಗ ನಾನು ಸುಮ್ಮನೆ ಅದನ್ನು ನೋಡಬೇಕು ಅಂತ ಚೆಕ್ ಮಾಡಿದ್ದೆ. And I am damn sure ಅದು ಪುರಾತನ ಕಾಲದ ಗೋಲ್ಡನ್ ಸನ್ಬರ್ಸ್ಟ್ ಕ್ರೌನ್ ಅಂದ್ಲು. ಅದಾದಮೇಲೆ ಮತ್ತೆ, ಅದು ನಿಮ್ಗೇನೂ ಅಭ್ಯಂತರ ಇಲ್ಲ ಅಂದರೆ ನಾನಾದರೆ ಕೆಲವು ಫೋಟೋಸ್ ತೊಗೋಬೋದಾ, ಆದರೆ ಯೂನಿಕ್ ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು ಅಂತ ಆಸೆಯಿಂದ ಕೇಳಿದಾಗ ಅಮೋಘ್ಗೆ ಇಲ್ಲ ಅನ್ನೋದಕ್ಕಾಗಲಿಲ್ಲ. ಮತ್ತೆ ಅದರಿಂದ ಅವನಿಗೇನೂ ಪ್ರಾಬ್ಲಮ್ ಇರಲಿಲ್ಲ. ಓ ಯಾ ಶೋರ್, ಆ್ಯಂಟಿಕ್ಸ್ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇರೋದು ಕೇಳಿ ಆಶ್ಚರ್ಯ ಜೊತೆ ಖುಷಿನೂ ಆಯಿತು ಅಂತ ಹೇಳ್ದ. ಮೇಘ, ನಿಜವಾಗ್ಲೂ thank you so much Amogh. ನೀವೀಗ ಫ್ರೀ ಇದ್ದೀರಾ ಅಂದರೆ ಈಗಲೇ ನಮ್ಮ ಸ್ಟೋರಿಗೆ ಬರ್ಬೋದಾ? ಸ್ಟೋರ್ ಹೆಸರು ಯಜುರ್ವೇದಿ ಜ್ಯುವೆಲರ್ಸ್ ಆ್ಯಂಡ್ ಆ್ಯಂಟಿಕ್ಸ್ ಅಂತ, ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಒಂದು ಗಂಟೆ ಆದಮೇಲೆ ಅಮೋಘ್ ಮೇಘ ಕಳಿಸಿದ ಲೊಕೇಶನ್ ಹೆಲ್ಪ್ ತೊಗೊಂಡು ಯಜುರ್ವೇದಿ ಜ್ಯುವೆಲರ್ಸ್ ರೀಚ್ ಆದ. ಇಷ್ಟೊಂದು ವರ್ಷದಿಂದ ಅವನು ಬೆಂಗಳೂರಲ್ಲೇ ಇದ್ದರೂ ಕೂಡ ಇಲ್ಲಿ ತನಕ ಶಾಪ್ ಬಗ್ಗೆ ಕೇಳಿದ್ದ ಅಷ್ಟೆ, ಆದರೆ ಒಂದು ಸಲನೂ ನೋಡಿರಲಿಲ್ಲ. ಅಮೋಘ್ ಇನ್ನೇನು ಶಾಪ್ ಒಳಗೆ ಹೋಗಬೇಕು ಅನ್ನೋಷ್ಟರಲ್ಲಿ ಅಲ್ಲಿನ ಮ್ಯಾನೇಜರ್ ಓಡ್ ಬಂದು ಅವನನ್ನು ಸ್ಟಾಪ್ ಮಾಡ್ದ. ಎಕ್ಸ್ಕ್ಯೂಸ್ ಮೀ ಸರ್, ನೀವು ಲಿಸ್ಟಲ್ಲಿ ಏನಾದರೂ ಇದ್ದೀರಾ ಅಂದರೆ your name ಅಂತ ಕೇಳ್ದ. ಲಿಸ್ಟಾ? ಏನು ಲಿಸ್ಟ್ ಬಗ್ಗೆ ಕೇಳ್ತೀರಾ ನೀವು ಅಂತ ಕೇಳಿದ್ದಕ್ಕೆ ಆ ವ್ಯಕ್ತಿ ಅವನನ್ನು ಮೇಲಿಂದ ಕೆಳಗೆ ನೋಡ್ತಾ, ನಿಮ್ಗದೇನು ಅಂತಲೇ ಗೊತ್ತಿಲ್ವಾ? ಹಾಗಿದ್ರೆ ನೀವು ಇಲ್ಲಿಗೆ ಬರಲೇಬಾರ್ದಿತ್ತು. ಈ ಶಾಪ್ ಒಳಗೆ ಎರಡೇ ಥರದ ಜನ ಹೋಗೋದಕ್ಕೆ ಸಾಧ್ಯ. ಒಂದು ಸ್ಪೆಷಲ್ ಇನ್ವಿಟೇಷನ್ ಇರೋದು, ಇನ್ನೊಂದು ಆ್ಯಂಟಿಕ್ ಡೀಲರ್ಸ್. ಇವೆರಡರಲ್ಲಿ ನೀವು ಯಾವ ಗುಂಪಿಗೆ ಸೇರ್ತೀರಾ ಅಂತ ಕೇಳ್ದ. ಅದಕ್ಕೆ ಅಮೋಘ್ ಕಾಮಾಗಿ, ನನಗೆ ಮೇಘ ಯಜುರ್ವೇದಿ ಇನ್ವೈಟ್ ಮಾಡಿದ್ದಾರೆ ಅಂದ. ಹಾಂ, ಏನು ನಿನ್ನೆಲ್ಲ ನಮ್ಮ ಪ್ರೆಸಿಡೆಂಟ್ ಮೇಡಮ್ ಇನ್ವೈಟ್ ಮಾಡಿದಾರ? <laughs> ಅವ್ರು ನಿನ್ನ ಮುಖ ನೋಡಿದ್ರು ಅದೇ ನಿನ್ನ ಪುಣ್ಯ. ನಿನ್ನ ಮುಖ ನೋಡು, ಡ್ರೆಸ್ ನೋಡು, ಏನೇನೋ ಸುಳ್ಳು ಹೇಳಿದ್ರೆ ಜನ ನಂಬ್ತಾರೆ ಅಂತ ಅನ್ಕೋಬೇಡ, ತೊಲಗಿಲ್ಲಿಂದ ಅಂತ ಹೇಳ್ತಾ ಅಮೋಘನ್ ಜೋರಾಗಿ ತಳ್ದ. ಆದರೆ ಅವನು ಅಷ್ಟೊಂದು ಜೋರಾಗಿ ತಳೆದ್ರೂ ಕೂಡ ಅಮೋಘ್ ನಿಂತಲ್ಲಿಂದ ಒಂದಿಂಚೂ ಮೂವ್ ಆಗಲಿಲ್ಲ. ಅದರ ಬದಲಿಗೆ ಆ ಮ್ಯಾನೇಜರೇ ಯಾರೋ ಹೊಡೆದಿರೋ ಹಂಗೆ ದೂರ ಹಾರ್ಬಿದ್ದ. ಮ್ಯಾನೇಜರ್ ಕೂಗಾಟ ಕೇಳಿ ಒಳಗಿದ್ದ ಇಬ್ರು ಗಾರ್ಡ್ಸ್ ಹೊರಗೆ ಓಡ್ ಬಂದು ಅಮೋಘನ್ ಒಂದೊಂದು ಕೈ ಹಿಡ್ಕೊಂಡು ನಿಂತ್ಕೊಂಡ್ರು. ಆಗ ಆ ಮ್ಯಾನೇಜರ್, ಸರಿಯಾಗಿ ಹಿಡ್ಕೊಳ್ಳಿ, ನಾನು ಈಗಲೇ ಪೊಲೀಸು ಕಾಲ್ ಮಾಡ್ತೀನಿ ಅಂತ ಹೇಳ್ತಾ ಅಮೋಘನ್ ಕಡೆ ತಿರುಗಿ, ನೀನೀಗ ನಮಗೆ ಸುಮ್ಮನೆ ಕೋಆಪ್ರೇಟ್ ಮಾಡಿದ್ರೆ ಬದುಕೋತೀಯ, ಇಲ್ಲಾಂದರೆ ಮುಗೀತು ಕತೆ ಅಂತ ವಾರ್ನ್ ಮಾಡ್ದ. ಅಮೋಘ್ಗೆ ಇವ್ರ ರಿಯಾಕ್ಷನ್ ಎಲ್ಲ ತುಂಬ ಓವರ್ ಆಗ್ತಿದೆ ಅಂತ ಅನ್ನಿಸ್ತು. ಅವನು ಒಂದ್ಸಲ ಶಟಪ್ ಅಂತ ಕಿರ್ಚಿ ಸಣ್ಣದಾಗಿ ಮೈ ಕೊಡೋದ ಅಷ್ಟೆ. ಅಷ್ಟಕ್ಕೆ ಅವನನ್ನು ಹಿಡ್ಕೊಂಡಿದ್ದ ಇಬ್ಬರು ಗಾರ್ಡ್ಸ್ ಮಾರು ದೂರ ಹಾರಿ ಕೆಳಗೆ ಬಿತ್ತು. ಅಮೋಘ್ಗೆ ಅದನ್ನು ನೋಡಿ ಶಾಕ್ ಆಯಿತು. ಅವನಿಗೆ ತಾನು ಯಾವಾಗ ಇಷ್ಟೊಂದು ಸ್ಟ್ರಾಂಗ್ ಆದೆ ಅಂತಲೇ ಅರ್ಥ ಆಗಲಿಲ್ಲ. ದೇಸಾಯಿ ಕೊಟ್ಟಿರೋ ಪಿಲ್ಲಿಂದಾನೇ ಅಮೋಘ್ ಇಷ್ಟೊಂದು ಸ್ಟ್ರಾಂಗ್ ಆಗಿರೋದ? ಅಮೋಘ್ ಲೀಲಾ ಹತ್ರ ಹೇಳಿದ ಸುಳ್ಳಿನ ವ್ಯಾಲಿಡಿಟಿ ಎಷ್ಟು ದಿನ ಇರುತ್ತೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.